ಈಗೊಂದು ಬಿಗ್ ಬ್ರೇಕಿಂಗ್ ಬರ್ತಾ ಇದೆ. ನಟ ಅಲ್ಲು ಅರ್ಜುನ್ ಅರೆಸ್ಟ್ ಆಗಿದ್ದಾರೆ. ತಾನು ವಾಸ ವಾಸಿಸ್ತಾ ಇರುವಂಥ ಮನೆ ಒಳಗಡೆ ಪೊಲೀಸರು ನುಗ್ಗಿ ಬೆಳಗ್ಗೆ ಬೆಳಗ್ಗೆ ಅವ್ರನ್ನ ಅರೆಸ್ಟ್ ಮಾಡಿರುವಂಥದ್ದು. ಉಟ್ಟ ಹುಡುಗಿನಲ್ಲೇ ಅರೆಸ್ಟ್ ಮಾಡಿದ್ದಾರೆ. ನೈಟ್ ಏನು ನೈಟ್ ಡ್ರೆಸ್ ಹಾಕೊಂಡು ಮಲಗಿದ್ರು. ಆ ಸಮಯಕ್ಕೆ ಎಂಟ್ರಿ ಕೊಟ್ಟಂಥ ಪೊಲೀಸರು ಅವರನ್ನು ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗಿದ್ದಾರೆ. ಇನ್ನು ಕರ್ಕೊಂಡು ಹೋಗೋಕ್ಕಿಂತ ಮುಂಚೆ ಸುಮಾರು ಹತ್ತು ಹದಿನೈದು ನಿಮಿಷಗಳು ಪೊಲೀಸರ ಜೊತೆ ಅವರು ಮಾತನಾಡಿದ್ದಾರೆ. ಹಾಗೆ ಹೆಣ್ಣು ಅರ್ಜು ಅಲ್ಲು ಅರ್ಜುನ್ ಅವರ ಹೆಂಡತಿನೂ ಕೂಡ ಗಾಬರಿ ಬಿದ್ದಿದ್ರು. ಹಾಗೆ ಆ ಹೆಂಡತಿಗೂ ಕೂಡ ಅಲ್ಲು ಅರ್ಜುನ್ ಅವರು ಸಮಾಧಾನ ಮಾಡಿ ಅವರ ಹಣೆಗೊಂದು ಕೆನ್ನೆಗೊಂದು ಮುತ್ತಿಟ್ಟು, ಏನೂ ಆಗಲ್ಲ, ಸಮಾಧಾನವಾಗಿರು, ನಾನು ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳಿ ಹೆಂಡತಿಗೂ ಕೂಡ ಹೇಳಿ ಅವರು ಪೊಲೀಸರ ಜೊತೆ ಹೋಗಿರುವಂಥದ್ದು. ಸೊ ವಿಷಯ ಏನಪ್ಪ ಅಂತಂದರೆ, ಏನು ಸಂಧ್ಯಾ ಥಿಯೇಟರ್ ಹತ್ರ ಇವರೊಂದು ಪ್ರೀಮಿಯರ್ ಶೋನ ಏನು ಆಯೋಜನೆ ಮಾಡ್ಕೊಂಡಿರ್ತಾರೆ ಪುಷ್ಪ ಟು ರಿಲೀಸ್ ಸಂದರ್ಭದಲ್ಲಿ. ಆವಾಗ ಸಿಕ್ಕಾಪಟ್ಟೆ ಜನರ ನೂಕು ನುಗ್ಗಲು ಇರುತ್ತೆ, ಸಿಕ್ಕಾಪಟ್ಟೆ ರಶಸ್ ಇರುತ್ತೆ. ಸೊ ಆ ಟೈಮ್ನಲ್ಲಿ ಅಭಿಮಾನಿ ಒಬ್ಬರು ಇವ್ರ ಹತ್ರ ಬಂದಾಗ, ಸೆಲ್ಫಿ ತೊಗೊಳೋದಕ್ಕೆ ಬಂದಾಗ, ಅವ್ರನ್ನ ನೋಡಲಿಕ್ಕೆ ಅಂತ ಬಂದಾಗ ಬಾಡಿ ಗಾರ್ಡು ಅವರನ್ನು ಜೋರಾಗಿ ತಳ್ತಾರೆ. ಆ ಕಾಲು ತುಳಿತಕ್ಕೆ, ತಳ್ಳಿದಂಥ ಫೋರ್ಸ್ಗೆ ಅವ್ರು ಕೆಳಗಡೆ ಬೀಳ್ತಾರೆ ಅಂತ ಕಾಲು ತುಳಿತಕ್ಕೆ ಆಕೆ ಸತ್ತೇ ಹೋಗ್ತಾರೆ. ಸೊ ಇನ್ನು ಇಪ್ಪತ್ತೈದು ಲಕ್ಷ ಪರಿಹಾರವನ್ನು ಕೂಡ ಅವರು ಘೋಷಣೆ ಕೂಡ ಮಾಡಿರ್ತಾರೆ. ಸೊ ಅಷ್ಟೇ ಅಲ್ಲ, ಸಂಧ್ಯಾ ಥಿಯೇಟರಲ್ಲಿ ಆದಂಥ ಇದೊಂದು ದೊಡ್ಡ ಒಂದು ಅನಾಹುತಕ್ಕೆ ಇಂಡೈರೆಕ್ಟಾಗಿ ಆ ಆ ಹುಡು ಆ ಹೆಣ್ಣು ಮಗಳು ಏನು ಸಾಯೋದಕ್ಕೆ ಇಂಡೈರೆಕ್ಟಾಗಿ ಅಲ್ಲು ಅರ್ಜುನ್ ಅವರೇ ಕಾರಣ ಅಂತಂದು ಕೂಡ ಹೇಳಲಾಗ್ತದೆ ಇಂಡೈರೆಕ್ಟಾಗಿ. ಸೊ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಗೆ ಅವ್ರಿಗೆ ಆಲ್ರೆಡಿ ನೋಟಿಸನ್ನು ಕೊಟ್ಟಿತ್ತು, ಕಾರಣ ಕೇಳಿ ನೋಟಿಸನ್ನು ಕೊಟ್ಟಿದ್ದರು. ಆ ಅದಕ್ಕೆ ಸರಿಯಾಗಿ ಉತ್ತರನ ಅಂದರೆ ಉತ್ತರನೇ ಕೊಟ್ಟಿರಲಿಲ್ಲ ಅಲ್ಲು ಅರ್ಜುನ್ ಅವರು. ಸೊ ಆದರೆ ಇವತ್ತು ಬೆಳಗ್ಗೆ ಬೆಳಗ್ಗೆ ಪೊಲೀಸರು ಅವ್ರ ಮನೆಗೆ ದಾಳಿ ಮಾಡಿರುವಂಥದ್ದು. ಏಕಾಏಕಿ ನುಗ್ಗಿ ಅವರ ಬೆಡ್ರೂಮಿಂದನೇ, ಅಲ್ಲು ಅರ್ಜುನ್ ಅವರ ಬೆಡ್ರೂಮಿಂದನೇ ಅವ್ರನ್ನ ಕರ್ಕೊಂಡು ಹೋಗಿದ್ದಾರೆ. ಯಾವುದಕ್ಕೂ ಕೂಡ ಅವಕಾಶ ಕೊಡದೆ ಅವ್ರನ್ನ ಅಲ್ಲಿಂದ ಕರ್ಕೊಂಡು ಹೋಗಿ ಇವಾಗ ಪೊಲೀಸ್ ಸ್ಟೇಷನಲ್ಲಿ ಈಗ ಡ್ರಿಲ್ ನಡೆಸ್ತಾ ಇದ್ದಾರೆ. ಅಂದರೆ ಪೊಲೀಸ್ ಸ್ಟೇಷನ್ ಒಂದಷ್ಟು ಪ್ರಶ್ನೆಗಳನ್ನು ಅವ್ರು ಕೇಳ್ತಾ ಇರುವಂಥದ್ದು, ಯಾಕೆ ನೀವು ಆವತ್ತು ಸೆಕ್ಯೂರಿಟಿನ ತೆಗೆದುಕೊಳ್ಳಿಲ್ಲ, ಯಾಕೆ ನೀವು ನಮಗೆ ಇನ್ಫಾರ್ಮ್ ಮಾಡಲಿಲ್ಲ, ಅಷ್ಟು ಜನ ಜಂಗುಳು ಸೇರ್ತಾರೆ ಅಂತ ಗೊತ್ತಿದ್ರು ಕೂಡ ಯಾಕೆ ನೀವು ಪೊಲೀಸ್ ಸೆಕ್ಯೂರಿಟಿನ ತಗೊಳ್ಳಿಲ್ಲ, ಈ ಥರ ಅನೇಕ ಪ್ರಶ್ನೆಗಳನ್ನು ಅವರು ಕೇಳ್ತಾ ಬಂದಿದ್ದಾರೆ. ಸೊ ಒಟ್ಟಿನಲ್ಲಿ ಒಟ್ಟಾರೆ ಈಗ ಅವರು ಅಲ್ಲು ಅರ್ಜುನ್ ಅವರು ಪೊಲೀಸ್ ಸ್ಟೇಷನಲ್ಲಿ ಇರುವಂಥದ್ದು. ಇವತ್ತು ಇವತ್ತೇ ಅವರು ನ್ಯಾಯಾಧೀಶರ ಮುಂದೆ ಹಾಜರುಪಡಿಸುವಂಥ ಸಂದರ್ಭಗಳು ಇದೆ. ಇವತ್ತು ಏನಾದರೂ ಅವ್ರಿಗೆ ಬೇಲ್ ಸಿಕ್ತು ಅಂತಂತಂದರೆ ಅವರು ಮನೆಗೆ ಬರ್ಬೋದು. ಬೇಲ್ ಸಿಗಲಿಲ್ಲ ಅಂತಂದರೆ ಹೇಗೂ ನಾಳೆ ಶನಿವಾರ ಮತ್ತು ಭಾನುವಾರ ಎರಡೂ ದಿನಗಳು ರಜಾ ಇರೋದ್ರಿಂದ ಬೇಲ್ ಸಿಗಲಿಲ್ಲ ಅಂತಂದರೆ ಎರಡು ದಿನ ಅವರು ಜೈಲಿನೊಳ ಜೈಲಿನೊಳಗಡೆ ಇರಬೇಕಾಗಿ ಬರುತ್ತೆ. ಸೊ ಒಟ್ಟಿನಲ್ಲಿ ಪುಷ್ಪ ಟು ಪ್ರೀಮಿಯರ್ ಶೋ ವೇಳೆ ನಡೆದಂಥ ಕಾಲು ತುಳಿತದಲ್ಲಿ ಪ್ರಾಣ ಕಳ್ಕೊಂಡಂಥ ಯುವತಿಯ ಕೇಸ್ ವಿಚಾರವಾಗಿ ಇವತ್ತು ಅಲ್ಲು ಅರ್ಜುನ್ ಅವರನ್ನ ಅರೆಸ್ಟ್ ಮಾಡಲಾಗಿದೆ. ಏನು ಅವರ ಮನೆ ಇದೆ ಜುಬಿಲಿ ಹಿಲ್ಸ್ ಮನೆಯಲ್ಲಿ ಅವ್ರನ್ನ ಅರೆಸ್ಟ್ ಮಾಡಿರುವಂಥದ್ದು. ಈಗ ವೈದ್ಯಕೀಯ ತಪಾಸಣೆಗೆ ಪೊಲೀಸರು ಕರೆದೊಯ್ತಾ ಇದ್ದಾರೆ. ಸೊ ಪುಷ್ಪ ಟು ನ ಹೀರೋ ತಗ್ಗೋದೇ ಇಲ್ಲ ಬಗ್ಗೋದೇ ಇಲ್ಲ ಅಂತಿದ್ದವರು ಇವತ್ತು ಪೊಲೀಸರಿಗೆ ತಗ್ಗಿದ್ದಾರೆ, ಬಗ್ಗಿದ್ದಾರೆ, ಸ್ಟೇಷನ್ಗೂ ಹೋಗಿದ್ದಾರೆ. ಇವತ್ತು ಬೇಲ್ ಸಿಗಲಿಲ್ಲ ಅಂತಂದರೆ ಜೈಲ್ಗೂ ಹೋಗಬೇಕಾಗತ್ತೆ, ತಗ್ಗಬೇಕಾಗತ್ತೆ. ಇನ್ನು ಸೊ ಇವತ್ತೇ ಸೆಷನ್ ಕೋರ್ಟ್ನಲ್ಲಿ ಬೇಲ್ ಏನಾದರೂ ಆಯಿತು ಅಂತಂದರೆ ಸೊ ಮನೆಗೆ ಬರ್ತಾರೆ, ಇಲ್ಲ ಅಂದರೆ ಎರಡು ದಿನ ಅವರು ಜೈಲಿನೊಳಗಡೆ ಇರಬೇಕಾಗತ್ತೆ. ಸೆಷನ್ ಕೋರ್ಟ್ನಲ್ಲಿ ಜಾಮೀನು ಕೋರಿ ಇವತ್ತು ಅವರು ಅರ್ಜಿನ ಸಲ್ಲಿಸಬೇಕಾಗತ್ತೆ. ಇನ್ನು ಇವತ್ತು ಬೇಲ್ ಆಗಲಿಲ್ಲ ಅಂತಂದರೆ ಎರಡು ದಿನ ಜೈಲಿನಲ್ಲೇ ಇರಬೇಕಾಗತ್ತೆ. ಆಂಧ್ರದ ಚಿಕ್ಕಾಡದಲ್ಲಿ ಚಿಕ್ಕಾಡದಲ್ಲಿ ಚಿಕ್ಕಡಪಲ್ಲಿ ಪೊಲೀಸ್ ಸ್ಟೇಷನ್ನಲ್ಲಿ ಈಗ ಅಲ್ಲು ಅರ್ಜುನು ಕೂತಿದ್ದಾರೆ, ತನಿಖೆಯನ್ನು ಎದುರಿಸ್ತಾ ಇದ್ದಾರೆ. ಪೊಲೀಸರು ಕೇಳಿರುವಂಥ ಒಂದಷ್ಟು ಪ್ರಶ್ನೆಗಳಿಗೆ ಅವರು ಉತ್ತರವನ್ನು ಕೊಡುವಂಥ ಪ್ರಯತ್ನವನ್ನು ಕೂಡ ಅವರು ಮಾಡ್ತಾ ಇರುವಂಥದ್ದು. ಇನ್ನು ಅಷ್ಟೆಲ್ಲ ಸಂಧ್ಯಾ ಏನು ಸಾವಿಗೀಡಾಗಿದ್ಲು. ಈ ಪುಷ್ಪ ಟು ಪ್ರೀಮಿಯರ್ ಶೋ ವೇಳೆ ಕಾಲು ತುಳಿತಕ್ಕೆ ಸಿಕ್ಕಿ ಉಸಿರುಕಟ್ಟಿ ಸತ್ತಿದ್ಲು. ಆ ಬಾಡಿ ಗಾರ್ಡ್ ಮಾಡಿದಂಥ ಪ್ರಮಾದದಿಂದ ಆಕೆಗೆ ಹತ್ತು ಕೋಟಿ ಪರಿಹಾರನ ಕೊಡಬೇಕು ಇಲ್ಲೋ ಅನ್ನುವಂಥ ಆಗ್ರಹವನ್ನು ಕೂಡ ಮಾಡಲಾಗ್ತಿತ್ತು. ಇನ್ನು ಆದರೆ ಇದೇ ವಿಚಾರದಲ್ಲಿ ಅಲ್ಲು ಅರ್ಜುನ್ ಅವ್ರನ್ನ ತಮ್ಮ ಬೆಡ್ರೂಮಿಂದಲೇ ಪೊಲೀಸರು ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗಿರುವಂಥದ್ದು. ಇನ್ನು ಹೋಗಬೇಕಾದ್ರೂ ಕೂಡ ಒಂದು ಹತ್ತು ಹದಿನೈದು ನಿಮಿಷ ನಿಂತು ಒಂದು ಸಣ್ಣದಾಗಿ ಕಾಫಿ ಕುಡಿದು ಪೊಲೀಸರ ಹತ್ರ ಮಾತಾಡಿ ಕೂಡ ಹೋಗಿದ್ದಾರೆ. ಇನ್ಯಾವುದಕ್ಕೂ ಕೂಡ ಪೊಲೀಸರು ಅವಕಾಶಗಳನ್ನು ಕೊಟ್ಟಿಲ್ಲ. ಇನ್ನು ಅವರ ಬಾಡಿಗಾರ್ಡ್ಗಳನ್ನು ಕೂಡ ಸುತ್ತಮುತ್ತ ಇರೋದಕ್ಕೂ ಬಿಡಲಿಲ್ಲ, ಏಕಾಏಕಿ ಅವ್ರನ್ನ ಕರ್ಕೊಂಡು ಹೋಗಿದ್ದಾರೆ. ಈ ವಿಷಯದಲ್ಲಿ ಅಲ್ಲು ಅರ್ಜುನ್ ಅವರು ಕೂಡ ಒಂದು ರೀತಿ ಸಿಟ್ಟಿಗೆದ್ದಿದ್ರು ಅನಿಸುತ್ತೆ, ಒಂದು ಸ್ವಲ್ಪ ಸಿಟ್ಟು ಮಾಡ್ಕೊಂಡಿದ್ರು ಪೊಲೀಸವರ ಈ ನಡವಳಿಕೆಯನ್ನು ಕಂಡು. ಆದರೆ ಪೊಲೀಸರು ತಗ್ಲೇ ಇಲ್ಲ, ಬಗ್ಲೇ ಇಲ್ಲ, ಒಟ್ಟಿನಲ್ಲಿ ಅವ್ರನ್ನ ಕರ್ಕೊಂಡು ಹೋಗಿರುವಂಥದ್ದು. ಯಾಕೆಂದರೆ ತುಂಬ ಟೈಮ್ ಬಿಟ್ಟಷ್ಟು ಮತ್ತು ಫ್ಯಾನ್ಸ್ಗಳು ಜಮಾವಣೆ ಮಾಡುವಂಥ ಸಂದರ್ಭಗಳಿತ್ತು, ಫ್ಯಾನ್ಸ್ಗಳು ಮನೆ ಹತ್ರ ಬರುವಂಥ ಚಾನ್ಸಸ್ ಇತ್ತು. ಅದಕ್ಕೆ ಇಮ್ಮಿಡಿಯೇಟಾಗಿ ಅವ್ರನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗಿದ್ದಾರೆ. ಇನ್ನು ಇವಾಗ ಅವರು ಹೆಲ್ತ್ ಚೆಕಪ್ಗೆ ಕರ್ಕೊಂಡು ಹೋಗ್ತಿರುವಂಥದ್ದು. ಯಾಕೆಂದರೆ ಯಾವುದೇ ಒಂದು ಸ್ಟೇಷನ್ ಕರ್ಕೊಂಡು ಹೋಗ್ಬೇಕು ಕರ್ಕೊಂಡು ಹೋದಾಗ ಜಡ್ಜ್ ಮುಂದೆ ಹಾಜರುಪಡಿಸ್ಬೇಕಾದ್ರೆ ಅವ್ರಿಗೆ ಈ ಹೆಲ್ತ್ ಕಂಡೀಷನ್ನ ಚೆಕ್ ಮಾಡಿಸ್ಬೇಕಾಗತ್ತೆ. ಬಿ ಪಿ ಇದೆಯಾ, ಶುಗರ್ ಇದೆಯಾ ಅನ್ನುವಂಥದ್ದು. ಪುಷ್ಪ ಟೂನಲ್ಲಿ ಹೀರೋ ಆಗಿ ತಗ್ಗೋದೇ ಇಲ್ಲ ಅಂತಿದ್ದ ಪುಷ್ಪ ಟೂ ಹೀರೋ ಅಲ್ಲು ಅರ್ಜುನ್ ಸದ್ಯಕ್ಕೆ ಇವಾಗ ಅರೆಸ್ಟ್ ಆಗಿದ್ದಾರೆ. ಬಾಡಿ ಗಾರ್ಡ್ ಮಾಡಿದಂಥ ಪ್ರಮಾದಕ್ಕೆ ಒಂದು ಪ್ರಾಣವನ್ನೇ ಹೋಗಿರುವಂಥದ್ದು. ಇನ್ನು ಪೊಲೀಸ್ ಸ್ಟೇಷನಲ್ಲಿ ಒಂದಷ್ಟು ಪ್ರಶ್ನೆಗಳ ಸುರಿಮಳೆನೇ ಬರ್ತಾ ಇದೆ. ಸೊ ಏನಂತಂದರೆ, ನೀವು ಯಾಕೆ ಪೊಲೀಸ್ ಸೆಕ್ಯೂರಿಟಿಗಳನ್ನ ತೆಗೆದುಕೊಳ್ಳಿಲ್ಲ, ನೀವು ನೀವು ಯಾಕೆ ನಮಗೆ ಮಾಹಿತಿನ ಕೊಡಲಿಲ್ಲ, ಸೊ ಇಂಥ ಒಂದಷ್ಟು ಪ್ರಶ್ನೆಗಳನ್ನು ಅವ್ರು ಕೇಳ್ತಾ ಇದ್ದಾರೆ. ಹಾಗಾದರೆ ಇಂಡೈರೆಕ್ಟಾಗಿ ಆ ಆ ಹೆಣ್ಣು ಮಗಳು ಸಾಯೋದಕ್ಕೆ ನೀವೇ ಅಲ್ವಾ ಕಾರಣ ಅನ್ನೋಂಥದ್ದು ಕೂಡ ಹೇಳಲಾಗ್ತಿದೆ. ಇನ್ನು ನಾಂಪಲ್ಲಿ ಕೋರ್ಟ್ಗೆ ಈ ಪೊಲೀಸರು ಇವಾಗ ಹಾಜರುಪಡಿಸೋದಕ್ಕೆ ಅವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ ನಟ ಅಲ್ಲು ಅರ್ಜುನ್ ಅವರ ಬಂಧನ ಪ್ರಕರಣದಲ್ಲಿ. ಇನ್ನು ಚಿಕ್ಕಡಪಲ್ಲಿ ಇನ್ಸ್ಪೆಕ್ಟರಿಂದ ಅಲ್ಲು ಅರ್ಜುನ್ರ ಹೇಳಿಕೆಯನ್ನು ಕೂಡ ಈಗ ದಾಖಲು ಮಾಡಲಾಗ್ತಾ ಇದೆ. ರಿಮ್ಯಾಂಡ್ ರಿಪೋರ್ಟ್ ತಯಾರಿಸ್ತಾ ಇದ್ದಾರೆ ಇವಾಗ ಪೊಲೀಸ್ನವರು. ಪೊಲೀಸರ ಕ್ರಮಕ್ಕೆ ಇನ್ನು ಈ ವಿಷಯದಲ್ಲಿ ಪೊಲೀಸರ ಕ್ರಮಕ್ಕೆ ಕೆ ಟಿ ರಾಮರಾವ್ ಕೂಡ ಖಂಡನೆಯನ್ನು ವ್ಯಕ್ತಪಡಿಸಿರುವಂಥದ್ದು. ಕೆಲವೇ ಕ್ಷಣಗಳಲ್ಲಿ ಈಗ ಅಲ್ಲು ಅರ್ಜುನ್ ಅಲ್ಲು ಅರ್ಜುನ್ ಅವ್ರನ್ನ ಜಡ್ಜ್ ಮುಂದೆ ಹಾಜರುಪಡಿಸುವಂಥ ಸಾಧ್ಯತೆಗಳಿವೆ. ಹೈದರಾಬಾದ್ನಲ್ಲಿ ಕಾಲ್ತುಳಿತಕ್ಕೆ ಪುಷ್ಪ ಟು ಸಿನಿಮಾದಲ್ಲಿ ಅಭಿಮಾನಿ ಏನು ಸಾವನ್ನಪ್ಪಿದ್ರು, ಆ ವಿಷಯಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಅಲ್ಲು ಅರ್ಜುನ್ ಅವ್ರನ್ನ ಅರೆಸ್ಟ್ ಮಾಡಿರುವಂಥದ್ದು.
ಇದು wrightnews.